ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಸುಣಕಲ್ಲಬಿದರಿ ಮತ್ತು ಹೆಡಿಯಾಳ ಗ್ರಾಮಗಳಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಅದರ ಸದ್ಬಳಕೆ ಕುರಿತು ಮಾಹಿತಿ ನೀಡಲಾಯಿತು.
ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು.
ನಮಗೆ ಫಸ್ಟು ಗ್ಯಾಸ್ ಇರಲಿಲ್ಲ ರೀ. ನಾವು ಯಾ ಅಥವಾ ಏನು ತಂದು ಮಾಡಿ ಅಡುಗೆ ಮಾಡ್ತಂತ ಮಾಡ್ತಕ್ಕಂಥ ಸಂದರ್ಭ ಹಿಂದೆ ಇತ್ತು.
ದೂರದರ್ಶನದೊಂದಿಗೆ ಗೋಗವ್ವ, ಉಜ್ವಲ ಯೋಜನೆಯಡಿ ಉಚಿತ ಅಡುಗೆ ಅನಿಲ ಸೌಲಭ್ಯ ದೊರೆತಿದೆ ಎಂದು ತಿಳಿಸಿದರು.
ಇವಾಗ ಮೋದಿಯವರಿಂದ ಗ್ಯಾಸ್ ಉಜ್ವಲ ಯೋಜನೆ ಬಂದಿದೆ. ಅದರಿಂದ ಬೇಗ ಅಡುಗೆ ಆಗುತ್ತೆ. ಮಕ್ಕಳಿಗೆ ನಾವು ವಿದ್ಯಾಭ್ಯಾಸಕ್ಕೂ ಅನುಕೂಲ ಮಾಡಿಕೊಡೋ ಮಾಡ್ಕೊಡ್ಬೇಕು ಮಾಡಿಕೊಡೋಕ್ಕಾಗುತ್ತೆ. ಉಜ್ವಲ ಯೋಜನೆಯಿಂದ ನಮಗೆ ತುಂಬ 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 ಉಪಯೋಗ ಆಗಿದೆ.
ನನಗೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಬರುತ್ತಿದೆ.
ಮತ್ತೋರ್ವ ಫಲಾನುಭವಿ ನಾಗಲಿಂಗ ಸ್ವಾಮಿ, ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ವಾರ್ಷಿಕ ಆರು ಸಾವಿರ ರೂಪಾಯಿ ಸಹಾಯಧನ ದೊರೆತಿದ್ದು, ಕೃಷಿ ಚಟುವಟಿಕೆಗೆ ಸಹಕಾರಿಯಾಗಿದೆ ಎಂದರು.
ಮುಂಚೆ ಯಡಿಯೂರಪ್ಪನವರ ಸರ್ಕಾರದಿದ್ದಾಗಲೂ ಹತ್ತು ಸಾವಿರ ಸೇರಿಸಿ ಒಟ್ಟು ಹತ್ತು ಸಾವಿರ ಬರುತ್ತಿತ್ತು. ಈ ಯೋಜನೆಯನ್ನು ತಂದುಕೊಟ್ಟಂತ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಯಾದಂಥ narendra modi ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಹಣದಿಂದ ನಮ್ಮ ಕೃಷಿ ಕಾರ್ಯಕ್ಕೆ ಉಪಯೋಗವಾಗಿ ಬೀಜ, ಗೊಬ್ಬರ ಮತ್ತು ಕೃಷಿ ಪರಿಕರಗಳನ್ನು ತೆಗೆದುಕೊಳ್ಳಲು ಸಹಾಯವಾಗಿದೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು.